Welcome back to my channel. ಸ್ನೇಹಿತರೆ, ಈ ದಿನ ಅಂತಿಂಥ ದಿನ ಅಲ್ಲ, ಪುತ್ರದ ಏಕಾದಶಿ. ಈ ಏಕಾದಶಿ ದಿನ ನೀವು ಏನು ಮಾಡಲಿಲ್ಲ ಅಂದ್ರೂ ಈ ಮಂತ್ರನ ಒಂಬತ್ತು ಬಾರಿ ಹೇಳ್ಕೊಂಡ್ಬಿಡಿ ಸಾಕು, ಎಷ್ಟೋ ಜನ್ಮದ ಪುಣ್ಯ ಪ್ರಾಪ್ತಿಯಾಗುತ್ತೆ. ನಾವೆಲ್ಲರೂ ಮನುಷ್ಯರೇ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಯಾರಿಗೋ ನಮ್ಮ ರಿಲೇಷನ್ಸೇ ಇರಬಹುದು, ನಮ್ಮ ಬಂಧುಗಳು, ನಮ್ಮ ಮನೆಯವರು ಯಾರಿಗೇ ಆಗಿರಬಹುದು, ಗೊತ್ತಿಲ್ಲದೆ ನಾವು ನೋವು ಮಾಡಿರ್ತೀವಿ, ಅವ್ರಿಗೆ ಏನಾದರೂ ತೊಂದರೆನೂ ಕೊಟ್ಟಿರ್ತೀವಿ. ನಮ್ಮ ಕರ್ಮ ಫಲಕ್ಕೆ ಅನುಗುಣವಾಗಿ ನಮಗೆ ನಮ್ಮ ಜೀವನದಲ್ಲಿ ಏನು ಬೇಕೋ ಅದು ಸಿಗೋದು ಸ್ನೇಹಿತರೆ. ದೇವರು ನಮಗೆ ಶಾಪನೂ ಕೊಡಲ್ಲ, ಹಾಗೆ ವರ ಕೂಡ ಕೊಡಲ್ಲ. ಆದರೆ ಅವಕಾಶಗಳನ್ನ ಮಾತ್ರ ತಪ್ಪದೇ ಕೊಡ್ತಾ ಇರ್ತಾನೆ. ಆ ಅವಕಾಶಗಳನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವೋ ಆ ರೀತಿ ನಮಗೆ ಶಾಪ ಹಾಗೂ ಫಲ ಎರಡೂ ಸಿಗೋದು. ಅದರಿಂದ ಅವಕಾಶಗಳನ್ನ ಬಿಟ್ಟುಕೊಡದೆ ಪ್ರತಿನಿತ್ಯ ನಾವು ಯಾವುದಾದ್ರೂ ಒಂದು ಅವಕಾಶಕ್ಕಾದ್ರೂ, ಅವಕಾಶಗಳು ಅನ್ನೋದು ಬರ್ತಾನೆ ಇರುತ್ತೆ. ನಾವು ಮಾಡುವ ಕೆಲಸಗಳಲ್ಲಿ ಪ್ರಯತ್ನ ಅನ್ನೋದು ಇರಬೇಕು. ಆ ಪ್ರಯತ್ನನೇ ಜಯ ಅಂತ. ಈಗ ನಮಗೆ ಈ ಏಕಾದಶಿ ದಿನ ಸಾಕಷ್ಟು ಜನ ಮಹಾವಿಷ್ಣುವಿನ ಆಲಯಕ್ಕೆ ಹೋಗ್ತಾರೆ, ಉಪವಾಸ ಇದ್ದು ಪೂಜೆಗಳೆಲ್ಲ ಮಾಡ್ಕೊಳ್ತಾರೆ. ಅದೆಲ್ಲ ನಿಮಗೆ ಸಮಯದ ಅಭಾವದಿಂದ ಆಗಲಿಲ್ಲ ಅಂದರೆ ಈ ಮಂತ್ರನ ಹೇಳ್ಕೊಳ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ಉಮೇಶ್ ಬ್ರದರ್ ಅಂತಂದ್ಬಿಟ್ಟು, ನಾನು K S R T C driver sister ಅಂತ ಹೇಳಿದ್ದಾರೆ. ನಿಮ್ಮ ವಿಡಿಯೋಗಳನ್ನ ನಾನು ನೋಡ್ತಾ ಇರ್ತೀನಿ, ವಾರಾಹಿ ಅಮ್ಮನ ನಂಬಿದ್ದೀನಿ. ಬೆಳಗ್ಗೆ ಏಳೋದ್ರಿಂದ ಹಿಡಿದು ಡ್ಯೂಟಿ ಮೇಲೆ ಇದ್ದರೂ ಕೂಡ ನಾನು ಅಮ್ಮನ ಸ್ಮರಣೆ ಮಾಡ್ತೀನಿ, ಮಾಡ್ತಾ ಇರ್ತೀನಿ. ಯಾಕಂದರೆ ಸಿಸ್ಟರ್, ನೀವು ಹೇಳಿರುವ ಪರಿಹಾರ ಮಂತ್ರನೂ ಪ್ರತಿದಿನ ಪಠಣೆ ಮಾಡ್ತೀನಿ, ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. It's all credit goes to you sister ಅಂತ ಹೇಳಿದ್ದಾರೆ. ಆ ಕ್ರೆಡಿಟ್ ಎಲ್ಲ ನನಗಲ್ಲ, ಎಲ್ಲರೂ ನಿಮ್ಮ ನಿಮ್ಮ ಪ್ರಯತ್ನಕ್ಕೆ ಅನುಗುಣವಾಗಿ ನಿಮಗೆ ಸಿಗುವಂತಹ ರಿಸಲ್ಟು. ಆದರೆ ನನ್ನನ್ನು ಈ ಥರ ಅಂತ ಇರೋದು ತುಂಬಾ ನನಗೆ ಖುಷಿಯಾಗುತ್ತೆ. ಯಾಕೆಂದರೆ ಎಲ್ಲರೂ ಚೆನ್ನಾಗಿರಬೇಕು, ಒಳ್ಳೆಯದಾಗಬೇಕು ಅನ್ನುವ ಉದ್ದೇಶದಿಂದ ನಾನು ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ನಾನು ಡ್ರೈವರು, ಆದರೆ ಟೈಮ್ ಇರಲ್ಲ, ಆದ್ರೂ ಸಮಯ ಮಾಡಿಕೊಂಡು ತಾಯಿ ಮೇಲೆ ನಂಬಿಕೆ ಇಟ್ಟು ನಾನು ಈ ಮಂತ್ರಗಳನ್ನ ಹೇಳ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಬ್ರದರ್. ಸದಾ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಒಳ್ಳೆಯ ರೀತಿಯಲ್ಲೇ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಪ್ರತಿಯೊಬ್ರಿಗೂ ಸ್ನೇಹಿತರೆ, ನಾವು ಮಂತ್ರಗಳನ್ನ ಪಠಣೆ ಮಾಡ್ಕೊಳ್ಳೋದ್ರಿಂದ ನಾವು ಹೇಳುವ ಆ ಮಂತ್ರಗಳು ಎಷ್ಟು ಶಕ್ತಿ ಇರುತ್ತೆ ಅಂದರೆ, ನಮ್ಮ ಕಷ್ಟದ ಸಮಯದಲ್ಲಿ ಒಂದು ಹುಲ್ಲು ಕಡ್ಡಿ ಸಿಕ್ಕಿದ್ರೂ ನಮಗೆ ನಾವು ಮೇಲೆ ಬರ್ತೀವಿ ಅನ್ನೋದು ಯಾವ ರೀತಿ ಭರವಸೆ ಇರುತ್ತೋ ಅದೇ ಥರನೇ ಈ ಮಂತ್ರಗಳು ಕೂಡ ಸ್ನೇಹಿತರೆ. ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಹಾಗೂ ಈ ದಿನ ತುಂಬ ವಿಶೇಷವಾಗಿರೋದ್ರಿಂದ ನೀವು ತಪ್ಪದೇ ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ. ಈ ಮಂತ್ರನ ನೀವು ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಇಷ್ಟು ಸಾರಿಯಾದರೂ ಹೇಳ್ಕೊಳ್ಬಹುದು. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರನ ನೀವು ಬರೆದು ಕೂಡ ಹೇಳ್ಕೊಳ್ಬಹುದು, ಹಾಗೆ ಕೂಡ ಹೇಳ್ಕೊಳ್ಬಹುದು ಸ್ನೇಹಿತರೆ. ನಾರಾಯಣನ ಆಶೀರ್ವಾದ ಸಿಗುತ್ತೆ. ನಾರಾಯಣನ ಹೃದಯದಲ್ಲೇ ತಾಯಿ ಮಹಾಲಕ್ಷ್ಮಿ ನೆಲೆಸೋದ್ರಿಂದ, ನಾವು ಈ ತಂದೆಯನ್ನು ನೆನೆಸ್ಕೊಳ್ಳೋದ್ರಿಂದ ಆ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ತಪ್ಪದೆ ಎಲ್ರಿಗೂ ಸಿಗುತ್ತೆ. ಈ ದಿನ ನೀವು ತಪ್ಪಿಸ್ಕೊಳ್ದೆ ಸಾಕಷ್ಟು ಜನಕ್ಕೆ ಈ ದಿನ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸ್ಕೊಂಡು ಬರೋದು ಈ ಇರುತ್ತೆ. ಆದ್ರೂ ಕೆಲವೊಬ್ಬರಿಗೆ ಆಗದೇ ಇದ್ದರೆ ನೀವು ಈ ಮಂತ್ರನ ಹೇಳ್ಕೊಂಡಾಗ ನಮ್ಮ ಎಲ್ಲ ಸರ್ವ ಕಷ್ಟಗಳಿಗೂ ಕೂಡ ಒಂದು ಆ ಸರ್ವ ಕಷ್ಟಗಳು ನಾಶ ಆಗಿ ನಮಗೆ ಒಳ್ಳೆಯ ಒಂದು ದಿನಾನ ಆ ತಂದೆ ಪ್ರಾಪ್ತಿ ಮಾಡ್ತಾನೆ ಅಂತ ತುಂಬ ನಂಬಿಕೆ. ಅದರಿಂದ ಇದನ್ನು ನೀವು ಕೂಡ ಹೇಳ್ಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳನ್ನು, ಏನು ನಾವು ಪಾಪಕರ್ಮಗಳು ಮಾಡಿರ್ತೀವೋ ಅದೆಲ್ಲ ವಿಮೋಚನೆ ಆಗುತ್ತೆ. ಇಂತಹ ದಿನಗಳಲ್ಲಿ ನಾವು ಆ ಶ್ರದ್ಧಾಭಕ್ತಿಯಿಂದ ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಎಲ್ಲ ದಿನಗಳಲ್ಲೂ ನಮಗೆ ಆಗದೇ ಇದ್ರೂ ಈ ವಿಶೇಷ ದಿನಗಳಲ್ಲಿ ಮಾತ್ರ ತಪ್ಪದೇ ನಮಗೆ ತಾ ಈ ವಿಷ್ಣುವಿನ ಆಶೀರ್ವಾದ ಅಂತೂ ತಪ್ಪದೇ ಸಿಗುತ್ತೆ. ನೀವು ಮಾಡ್ಕೊಳ್ಳಿ ಇಷ್ಟೇ ಈಸಿಯಾಗಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.